ಸುಮಾರು ಒಂದು 11 ಜನಕ್ಕೆ, 13 ಜನಕ್ಕೆ ನಾವು ಸನ್ಮಾನವನ್ನು ಏರ್ಪಡಿಸ್ತಾ ಇದ್ದೇವೆ. ನಮ್ಮ ಸಮಾಜದಲ್ಲಿ ಸಾಮಾಜಿಕವಾಗಿ ಮತ್ತು ಇದರಲ್ಲಿ ವಾಣಿಜ್ಯೋದ್ಯಮದಲ್ಲಿ ಮತ್ತು ಕಲಾಕ್ಷೇತ್ರದಲ್ಲಿ ಹಾಗೆಯೇ ಬೇರೆ ಬೇರೆ ವಿಭಾಗಗಳಲ್ಲಿ ಏನು ಸಾಧನೆಯನ್ನು ಮಾಡಿದ್ದಾರೆ ನಮ್ಮ ಸಮಾಜದ ಸಾಧಕರು, ಅವರಿಗೆ ವಿಶೇಷವಾಗಿ ಸನ್ಮಾನವನ್ನು ಮಾಡ್ತಾ ಇದ್ದೇವೆ. ಹಾಗೂ ಇನ್ನೊಂದು ಪ್ರಮುಖವಾದ ಮುಖ್ಯವಾದ ವಿಶೇಷತೆ ಏನು ಅಂತಂದರೆ, ನಮ್ಮ ಸಮಾಜದ ಚಾರಿತ್ರಿಕ ಪುರಾಣವನ್ನು ಉಳ್ಳಂಥ ಒಂದು ಗ್ರಂಥ ಏನಿದೆ ಸಾಳಿ ಪುರಾಣ ಅನ್ನೋದನ್ನು, ಅದನ್ನು ನಾವು ಇವತ್ತು ಬಿಡುಗಡೆ ಮಾಡ್ತಾ ಇದ್ದೀವಿ. ಸೊ ಅದು ನಮ್ಮ ಸುಬ್ರಹ್ಮಣ್ಯಂ ಕೆಂದೋಳೆ ಅಂತ ಇದ್ದಾರೆ ಒಬ್ಬರು, ಅವರು ಬಹಳ ನುರಿತ ಅವರು ಸಾಹಿತಿಗಳು. ಅವರು ಆ ಮೂಲ ಕೃತಿಯನ್ನು ರಚಿಸಿದವರು, ಆ ಗ್ರಂಥ ರಚಿಸಿದವರು. ಸೊ ಅದರ ಬಿಡುಗಡೆ ಕಾರ್ಯಕ್ರಮ ಕೂಡ ಇವತ್ತು.
ಶ್ರೀ ಜೀವೇಶ್ವರ ಜಯಂತಿಯ ಪ್ರಯುಕ್ತ ಇವತ್ತು 19ನೆಯ ವರ್ಷದ ಮಹಾಸಭೆಯನ್ನು ಇವತ್ತು ನಮ್ಮ ಸಕುಳ ಸಮಾಜದ ವತಿಯಿಂದ ವಿಶೇಷವಾಗಿ ಜೀವೇಶ್ವರ ಜಯಂತಿಯನ್ನು ಆಚರಣೆ ಮಾಡಿರುವಂಥದ್ದು. ಈ ಜಯಂತಿಯ ಕಾರ್ಯಕ್ರಮದಲ್ಲಿ ಪುಸ್ತಕ ಬಿಡುಗಡೆಯನ್ನು ಮಾಡಿದ MD Lakshminarayan ಅವರು, ಮಾಜಿ ಶಾಸಕರು ಮತ್ತು ಕರ್ನಾಟಕ ರಾಜ್ಯ ನೇಕಾರ ಸಮುದಾಯದ ಒಕ್ಕೂಟದ ಅಧ್ಯಕ್ಷರು, ರಾಜ್ಯಾಧ್ಯಕ್ಷರು ಈ ಕಾರ್ಯಕ್ರಮದಲ್ಲಿದ್ದರು. ಮತ್ತು ಈ ಕಾರ್ಯಕ್ರಮದ ಉಪಸ್ಥಿತಿಯನ್ನು ಚಂದ್ರಕಾಂತ್ ಭಂಡಾರಿಯವರು, ರಾಜ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ಸಕುಳಸಾಲಿ ಸಮಾಜದ ಅಧ್ಯಕ್ಷರು ಮತ್ತು ವಿಶೇಷವಾಗಿ ಜೀವೇಶ್ವರರು ಶಿವನ ನಾಲಿಗೆಯಿಂದ ಜನಿಸಿದಂಥವರು. ಶಿವನ ನಾಲಿಗೆಯಿಂದ ಜನಿಸಿದಂಥ ಜೀವೇಶ್ವರರು ಈ ಭೂಮಂಡಲಕ್ಕೆ ಬಂದು, ಮರ್ತ್ಯಲೋಕಕ್ಕೆ ಬಂದು ನೇಕಾರ ಸಮಾಜದ ಗುರುಗಳಾಗಿ ಸೇವೆಯನ್ನು ಮಾಡ್ತಾ ಇವತ್ತು ಈ ಸಮಾಜಕ್ಕೆ ಆದಿಗುರುಗಳಾಗಿ ಈ ಸಮಾಜವನ್ನು ಮುನ್ನಡೆಸ್ತಾ ಜೀವೇಶ್ವರರು ಮಾಡಿದಂತಹ ಸೇವೆಗಳು ಈ ಸಮಾಜಕ್ಕೆ ವಸ್ತ್ರವನ್ನು ನೇಯ್ದುಕೊಡುವುದರ ಮೂಲಕವಾಗಿ ಶಿವನ ಅಕ್ಷೆಯಿಂದ ಬಂದಂತಹ ಕಣ್ಣೀರಿನ ಮೂಲಕ ಬಂದಂಥ ರುದ್ರಾಕ್ಷಿ ಮತ್ತು ಜೀವೇಶ್ವರರು ತಪಸ್ಸು ಮಾಡಿ ಎರಡು ಪ್ರಭೇದಗಳನ್ನು ಈ ಭೂಲೋಕಕ್ಕೆ ತಂದಂತಹ ಹತ್ತಿ ಮತ್ತು ರೇಷ್ಮೆಯ ಮೂಲಕ ವಸ್ತ್ರವನ್ನು ನೇಯುವುದರ ಮೂಲಕ ಈ ಸಮಾಜಕ್ಕೆ ವಸ್ತ್ರಾಭರಣವನ್ನು ಈ ಸಮಾಜಕ್ಕೆ ನೀಡಿದಂಥವರು. ಜೀವೇಶ್ವರರ ಒಂದು ಕರ್ತೃತ್ವ ಶಕ್ತಿಯಿಂದ ಇವತ್ತು ಸಕಲ ಸಮಾಜವು ಇವತ್ತು ಒಂದು ಅಭಿವೃದ್ಧಿಗೊಳ್ತಾ ಬಂದಿರುವಂಥದ್ದು.
ಯುದ್ಧಕ್ಕೆ.